ಅಜ್ಜಿ, ಅಜ್ಜಿ, ಅಲ್ಲಿ ನೋಡಜ್ಜಿ, ಅಪ್ಪಯ್ಯ ಬಂದು ಹಂಗೆ ಹೋಯ್ತೈತೆ ನೋಡಲ್ಲಿ. ಹಾಂ, ನಮ್ಮೆಲ್ಲವ ಮನೆ ತವ ನಿಂತಿದ್ದೀವಲ್ಲ, ಏನಾದರೂ ಬೈಯೋಕೆ ಅಂತವ ನಿಂತಿದ್ದೀವಿ ಅಂತವ, ಅಪ್ಪಯ್ಯ ಆ ಕಡೆಯಿಂದ ಹಂಗೆ ಹೋಯ್ತೈತೆ ನೋಡಜ್ಜಿ, ಅಲ್ಲಿ ಒಂದಿಟ್ಟು ತಿರುಗಿ ನೋಡು. ಓಹೋ, ಹೌದೇನೋ? ಮಾಡ್ತೀನಿ ಅವನಿಗೆ. ಬರೋದೇ ವಾರಕ್ಕೊಂದ್ಸರಿ ಮನೆಗೆ ಬರ್ತಾನೆ, ಅದ್ರಲ್ಲೂ ತಿರ್ಕೊಂಡು ಹಂಗೆ ಹೊಂಟೈತವನ. ಹಾಂ, ನಾವು ಯಾರು ನೋಡೋಕ್ಕಿಲ್ಲ ಅಂತವ ಬೋಲಿದಾನಿ ನನ್ನ ಮಗ. ಹಾಂ, ಬಂದನೆ ಮನೆ ತನಕವ, ಯಾಕೋ ಮೂರು ಜನನು ನಿಂತವ್ರೆ, ಬೈದ್ಗಿದ್ದವ್ರೆ ಏನೋ ಅಂತವ ಹಂಗೆ ಹೊಲ್ಡಕ್ಕೆ ಹಂಗೆ ಪಿಲಾನ್ ಮಾಡ್ಕೊಂಡು ಹೋಯ್ತವ್ ನೋಡು. ಹಾಂ, ಎಂತ ನನ್ನ ಮಗನ ಎತ್ಬಿಟ್ನಪ್ಪ ನಾನು. ಹಾಂ, ಏನೋ ಬುದ್ಧಿವಂತ ಮಗನ ಎತ್ತಿದ್ದೀನಿ ಅಂತವ ಖುಷಿ ಪಡ್ಲು. ಹಾಂ, ಅಯ್ಯೋ, ಏನೇನು ಕತೆನೋ, ಇಂಥ ಕುಡ್ಕನ ಎತ್ಬಿಟ್ಟು ಪಾಪ ಈ ಹುಡ್ಗಿಗೆ ಬೇರೆ ಮದುವೆ ಮಾಡಿಕೊಟ್ಟು ನಾನು ಸಾಕಾಗಿ ಹೋಗಿದ್ದೀನ ತೆಗಿ. ಏನು ಮಾಡೋಕ್ಕಾಗಕ್ಕಿಲ್ಲ, ಹಣೆ ಬರ್ದಾಗ ಹೆಂಗೆ ಹೆಂಗಿರುತ್ತೋ ಹಂಗಂಗೆ ಮಾಡ್ಕೊಂಡು ಹೋಗ್ಬೇಕಷ್ಟೇ ಅಲ್ವೇನ? ಕರೀಲ ಪಾಪ, ಲೇ ಕರಿ, ನಿಮ್ಮ ಅಪ್ಪನ ಕರಿ, ಅಪ್ಪಯ್ಯ ಅಂತ ಕೂಗು ಅಂದ್ಕಿತ ಬೋದ್ತಾನೆ. ಹಾಂ, ತಿರ್ಕೊಂಡು ಬೇರೆ ಹೋಯ್ತವನು, ಹಣ್ಣು ತೋರಿಸ್ಕೊಂಡು ಅವನು. ಮಾಡ್ತೀನಿ ಅವನಿಗಿರು. ಅಪ್ಪಯ್ಯ, ಅಪ್ಪಯ್ಯೋ, ಇಲ್ಲಿ ತಿರುಗು ತಿರುಗು ಇಲ್ಲಿ. ಅಜ್ಜಿನೂ ನಾನು ಎಲ್ಲವ ನೋಡ್ಬಿಟ್ಟು ಆಗ್ಲೇ ನೀನು ಹೋಯ್ತಾ ಇರೋದ್ನ. ಬಾ ಬಾ, ವಾಪಸ್ ಬಾ. ಓಹೋ, ತಪ್ಪಿಸ್ಕೊಂಡು ಹೋಯ್ತಾ ಇದ್ದಾ? ಹಾಂ, ಸಿಗಾಕಬಿಟ್ಟಲ್ಲ, ಬಾ ವಾಪಸ್ ಬರಪ್ಪಯ್ಯ. ಓಹೋ, ಏನಪ್ಪ ಮಹೇಶಯ್ಯ, ಹಾಂ, ಏನು ಮನೆ ಬಾಗ್ಲು ಇವತ್ತು ಕಾಣಿಸ್ತೇನೋ ನಿಮಗೆ? ಹಾಂ, ಕಾಣಿಸಿದ್ರುವೆ ಇವತ್ತು ಎಲ್ಲ ನಿಂತಿದ್ದೀವಿ, ಯಾಕೆ ಬೇಕು ಬೈಸ್ಕೀಸ್ಕೊತೀನಿ ಅಂತ ಹಂಗೆ ವಾಪಸ್ ರಿವರ್ಸ್ ಹೋಗ್ತಿದ್ರಂತಲ್ಲ, ಏನು ಸಮಾಚಾರ? ಹಾಂ, ಲವ್, ನಿನಗೇನು ಮಾನ ಮರ್ಯಾದಿಲ್ವೇನ್ಲ? ಹಾಂ, ಅಲ್ಲ ಕಣ್ಲ, ಕುಡ್ದು ಕುಡ್ದು ಅಲ್ಲಿ ಬಾರಲ್ಲೆಲ್ಲೋ ಬಿದ್ದಿರ್ತೀಯ, ಇಲ್ಲ ದಾರಿಲಿ ಬಿದ್ದಿರ್ತಿ. ಪಾಪ ಈ ಹುಡ್ಗಿ ಹೋಗೋಗಿ ಎತ್ಕೊ ಬತ್ತಾಳೆ, ಅದಕ್ಕಾದ್ರೂ ಮರ್ಯಾದೆ ಕೊಡೋಣ ಅಂತವ ಮನೆಗೆ ಬರೋಗಿಲ್ವಲ್ಲ ನೀನು? ನೀನು ಕುಡ್ಕೋ, ಎಲ್ಲಾದರೂ ಎಷ್ಟಾದರೂ ಕುಡ್ಕೋ, ಯಾರು ಕೇಳೋಕ್ಕಿಲ್ಲ ನಿನ್ನ. ಆದರೆ ಮನೆಗೆ ಬಾರಪ್ಪ ನೀನು. ದಿನವ ಮನೆಗೆ ಬಾ, ಏನು ಅಂದ್ಕೊಳಕ್ಕಿಲ್ಲ ಜನ. ಇವರೆಲ್ಲವ ಬೀದಿಗೆ ಬಿಟ್ಬಿಟ್ಟವ್ರು ಅವನ್ನ, ಅದಕ್ಕೆ ಅವನಂಗೆ ಕುಡ್ದು ಕುಡ್ದಂಗೆ ಹಾಳಾಯ್ತವನೆ ಅಂತವ ಬೈಯೋಕ್ಕಿಲ್ವ ಜನ? ಅಲ್ಕಂಡ್ಲ, ಕುಡ್ದಿದ್ದು ನಶೆಲಿದ್ದಾಗ ಅಲ್ಲೇ ಮಲ್ಕಂತೀಯ, ಕುಡ್ದಿದ್ದಿಲ್ದಾಗ ಮನೆಗೆ ಬರ್ತೀಯ, ಏನು ಧರ್ಮಶಾಸ್ತ್ರ ಅನ್ಕೊಬಿಟ್ಟಿದ್ಯ ಏನು ನಮ್ಮ ಮನೇನ? ಒಂದಿಟ್ಟು ಜವಾಬ್ದಾರಿ ತಗೊಳದ್ ಕಲ್ತ್ಕೋ. ಮಗ ದೊಡ್ಡನಾಯ್ತವನೆ, ಇನ್ನೂ ಏನು ಚಿಕ್ಕನಲ್ಲ. ಹೆಣ್ಮಗ ಇರ್ಬೇಕಿತ್ಕಂಡ ನಿನಗೆ ಗೊತ್ತಾಗಿರೋದು. ಗಂಡು ಮಗವನಲ್ಲ, ಅದಕ್ಕೆ ಹಿಂಗೆ ದೌಲತ್ತಲ್ಲಿ ಆಡ್ತಾ ಇದೀಯ ನೀನು. ಹೆಣ್ಮಗಿದ್ದಿದ್ರೆ ಸರಿಯಾಗಿ ಗೊತ್ತಾಗಿರೋದು ಬಿಡು ನೀನು. ನಿಮ್ಮ ಅಪ್ಪ ನೋಡಿದ್ರೆ ಏನಾದ್ರು ಹೇಳು ಅಂದರೆ ಹೇಳೋಕ್ಕಿಲ್ಲ, ಹಂಗೆ ಇದು ಮಾಡ್ತದೆ. ನಾವು ಹೇಳಿದ್ರೆ ನಿನ್ನ ಕಿವಿಗೆ ಹೋಗೋಕ್ಕಿಲ್ಲ. ಏನಪ್ಪ ಮಾಡೋದು? ಇನ್ನು ನಿನ್ನ ಹೆಂಡ್ತಿ ಅಂತೂ ಏನು ಬೈಯೋಕ್ಕೇ ಇಲ್ಲ, ಅವಳಿಗಂತೂ ಏನು ಹೇಳಂಗಿಲ್ಲ. ನನಗೆ ಒಬ್ಳಿಗೆ ಬೈದು ಬೈದು ಸಾಕಾಗೈತೆ ಕಣಪ್ಪ ತಗಿ. ಒಂದು ಕೆಲಸ ಮಾಡತ್ತಾಗಿ, ನಾನು ಬೈಯೋದ್ನೆಲ್ಲವ ಅದೇನೋ ಫೋನ್ನಾಗೆ ತೆಗ್ದಿಟ್ಕೋತಾರಲ್ಲ ಹಂಗೆ ಇಟ್ಕೊಬಿಡು, ಅವಾಗವಾಗ ಕೇಳಿಸ್ಕೊತ ಕೂತ್ಕೊಂಡಿರುವ ತಗಿ. ಏನೇನು ಬೈತಾವಳೆ ನಮ್ಮ ಅವ್ವ ಅಂತವ ಕೇಳಿಸ್ಕೊ, ಹಾಗಾದ್ರೂ ಬುದ್ಧಿ ಬರ್ತದೆ ನೋಡೋಣ.
My dear Mother India mummy, no no mummy, ನೀವು ಹಿಂಗೆಲ್ಲ ಬೈಬಾರ್ದು. ಈಗಲೇ ಹೇಳ್ತಾ ಇದೀನಿ, I am a very good boy. ನೀನು ಸುಮ್ಮನೆ ನನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡು ಹೀಗೆಲ್ಲ ಆಡ್ತಾ ಇದೀಯ mummy. What is this, mummy? ನಾನು ಮನೆಗೆ ಬರ್ತಾ ಇದ್ದೆ, ಆದರೆ ನೀವು ಎಲ್ಲ ನಿಂತಿದ್ದು ನೋಡಿ ನಾನೇನು ಹೆದ್ರ್ಕೊಂಡು ಹೋಗಿಲ್ಲ ಮಮ್ಮಿ. ನೀನು ಸ್ವಲ್ಪ ದಪ್ಪ ಇರೋದ್ರಿಂದ ಮನೆ ಒಳಗೆ ಹೋಗೋಕೆ ಜಾಗ ಇರಲಿಲ್ಲ ಅಂತ ನಾನು ಹಂಗೆ ರಿವರ್ಸ್ ಹೋಗ್ಬಿಡೋಣ ಅಂತ ಹೋಗ್ತಿದ್ದೆ ಮಮ್ಮಿ. ಅಷ್ಟೇ ಬಿಟ್ಟರೆ ಏನು ನಿಮಗೇನು ಹೆದ್ರ್ಕೊಳ್ಳೋ ಅಂಥದ್ದು ಏನಿಲ್ಲ ಮಮ್ಮಿ. ನಾನಂತೂ ಈಗಲೇ ಹೇಳ್ತಾ ಇದ್ದೀನಿ ನೋಡಿ, ಯಾರಿಗೂ ಏನು ಹೆದ್ರ್ಕೊಳ್ಳಲ್ಲ. ನೀವು ಸುಮ್ಮನೆ ನಿಮ್ಮ ನಿಮ್ಮ ಭ್ರಮೆಯಲ್ಲಿ ಬದುಕಬಾರ್ದು. ನಾನು ಹೆದ್ರ್ಕೊಬಿಡ್ತೀನಿ, ನಿಮ್ಮ ಮಾತು ಕೇಳ್ಬಿಡ್ತೀನಿ ಅಂತೆಲ್ಲ ಭ್ರಮೇಲಿ ಬದುಕಬೇಡಿ. ನಾನು ಯಾವತ್ತು ಯಾರ ಮಾತು ಕೇಳೋಕ್ಕಿಲ್ಲ ಮಮ್ಮಿ. ಈಗಲೇ ಹೇಳಿವ್ನಿ ನಿಮಗೆ. Noted, Your Honour. Note ಮಾಡ್ಕೊಬಿಡಿ ಎಲ್ಲರೂ. ಓಕೆ, ಈಗ ಸಕುಟುಂಬ ಸಮೇತರಾಗಿ ನಮ್ಮ ಮನೆಯ ಮುಂದೆ ನಿಂತ್ಕೊಂಡು ಏನು ಭಾಷಣ ಮಾಡ್ತಾಯಿದ್ದೀರಿ ಎಲ್ಲರೂ? ಏನಾದರೂ ದೊಡ್ಡ ಮೀಟಿಂಗ್ ನಡೀತಾ ಇದೆಯಾ? ಏನಾದರೂ ಚರ್ಚೆ ಗಿರ್ಚೆ ನಡೀತಾ ಇದೆಯಾ? ನನಗೆ ಗೊತ್ತಿಲ್ದಂಗೆ ಅದೇನಾದರೂ ಚರ್ಚೆ ಮಾಡ್ತಾ ಇದ್ದೀರಾ? ಹೇಳಿ ಒಂದು ಮಾತು. ನಾವೂ ಸಾಧ್ಯ ಆದರೆ ಏನಾದರೂ ಒಂದಿಷ್ಟು ಸಹಾಯ ಮಾಡ್ತೀವಿ. ಹೇಳಿ ಮಮ್ಮಿ, ಏನಾಯಿತು? ಲೇ ಸುಮಾ, ನೀನಾದರೂ ಹೇಳಲೇ ಏನಾಯಿತು ಅಂತವಾ.
ಲೋ ಲೋ ಲೋ, ನಿನ್ಗೇನು ಬುದ್ಧಿಗೆಟ್ಟೈತೆ ಏನು? ಅದೇನು ಇಂಗ್ಲೀಷ್ ಮಾತಾಡ್ತೀಯ ಏನೋ ಕಣಪ್ಪ. ನಿನಗೂ ನಿನ್ನ ಇಂಗ್ಲೀಷ್ಗೂ ಒಂದು ದೊಡ್ಡ ನಮಸ್ಕಾರ. ಮಮ್ಮಿ ಅಂತೆ ಮಮ್ಮಿ, ನ್ಯಾಯವಾಗಿ ಅಮ್ಮ ಅಂತ ಕರಿಯೋದು ಕಲ್ತ್ಕೊ. ಎಷ್ಟು ಸರಿ ಹೇಳಿದ್ನಿ ನಿನಗೆ? ಇನ್ನೂ ಆಯ್ತು ತಪ್ಪಿಲ್ವಲ್ಲ ನೀನು ಬೈಸ್ಕೊಳ್ಳೋದು ನನ್ನ ಕೈಲಿ. ಆ ಹುಡ್ಗಿನ ಅದೇನು ಅದು ಲೇ ಸುಮಾ ಅನ್ನೋದು? ಅಲ್ಕಂಡ್ಲ, ಮದುವೆ ಆಗಿ ಬಂದಿಟ್ಟಿದ್ದೀಗಿಂದವ ಒಂದಿಟ್ಟು ನೆಟ್ಟಗೆ ನೋಡ್ಕೊಂಡಿಲ್ಲ ಆ ಹುಡುಗಿನ. ಅವಳೆಲ್ಲವ ಪಾಪ ನಿಭಾಯಿಸ್ಕೊಂಡು ಹೋಯ್ತವಳೆ, ಮಗನ್ನೂ ನೋಡ್ಕೊಂಡು, ಅತ್ತೆ ಮಾವನ್ನೂ ನೋಡ್ಕೊಂಡು, ಮನೆ ನೋಡ್ಕೊಂಡು, ಎಲ್ಲ ಜವಾಬ್ದಾರಿ ತಕೊಂಡು ಹೆಂಗೆ ನಿಭಾಯಿಸ್ಕೊಂಡು ಹೋಯ್ತವಳೆ. ಅಂಥವಳಗೆ ಬಂದು ನೀನು ಲೇ ಹೋಗೆ ಬಾರೆ ಅಂತ್ಯಾ? ಬುಟ್ರೆ ನೋಡಿ ತೆಗ್ದೊಂದು. ಹಂಗೆ ಕುಂಡಿ ಮೇಲೆ ನಾಲ್ಕು ಬಿಟ್ರೆ ಅಲ್ಲಿ ಬಾರ್ ಹತ್ರಕ್ಕೆ ಹೋಗಿ ಬಿದ್ದಿರ್ಬೇಕು ನೀನು. ಹಾಂ, ಏನೋ ಪಾಪ ಹೋಗ್ಲಿ ಅಂತವ ಸುಮ್ಮನಿದ್ರೆ ನಿನ್ನ ನಾಲ್ಗೆ ಅರಿ ಬೇರೆ ಬಿಡ್ತಾ ಇದೀಯ ನೀನು. ಸರಿಯಾಗಿ ಮಾತಾಡೋದು ಕಲ್ತ್ಕೊ ಮೊದಲು.
Okay, okay, mummy, sorry mummy, do not mistake me, mummy, sorry. ಅದು ಸುಮಾ, ಸಾರಿ ಸಾರಿ, ನಿನಗೂ ಸಾರಿ. ಅದು ಒಂದು ಸ್ವಲ್ಪ ಸ್ವಲ್ಪ ಆವಾಗವಾಗ ಹಂಗೆಲ್ಲ ಬಂದ್ಬಿಡುತ್ತೆ. ಅದು ಏನಂದರೆ, ನಾನು ಸ್ವಲ್ಪ ಟಾನಿಕ್ ಹಾಕಿರ್ತೀನಲ್ಲ, ಆ ಟಾನಿಕ್ಕಿನ ಪ್ರಭಾವದಿಂದ ಹೀಗೆಲ್ಲ ಆಗೋದು ಬಿಟ್ಟರೆ ಇನ್ನು ನನ್ನ ದುರುದ್ದೇಶ ಅಂತ ಏನೂ ಇಲ್ಲ. ನಾನು ಯಾವಾಗೂ ನಿನಗೆ ಮರ್ಯಾದೆ ಕೊಡ್ತೀನಿ. ಇವತ್ತು ಕೊಡ್ತೀನಿ, ನಾಳೆನೂ ಕೊಡ್ತೀನಿ, ಕೊಡ್ತಾನೇ ಇರ್ತೀನಿ. ಆಯಿತಾ? ನೀನು ನಮ್ಮ ಮಮ್ಮಿ ಮಾತನ್ನ ಕೇಳ್ಕೊಂಡು ಬೇಜಾರೆಲ್ಲ ಮಾಡ್ಕೋಬೇಡ. ಆರಾಮಾಗಿರು. ನಿಂಗೆ ಹೆಂಗೆ ಬೇಕಂಗಿರು, ನಿಂಗೆ ಹೆಂಗೆ ಇಷ್ಟ ಹಂಗಿರು. ಆಯಿತಾ? Be happy, don't worry, Suma.
ಅಯ್ಯೋ ಆಯಿತು ಬಿಡ್ರಿ, ಅದೇನಿಲ್ಲ, ನೀವೇನಾದರೂ ಕರ್ಕೊಳ್ಳಿ, ನನಗೇನು ಬೇಜಾರಿಲ್ಲ ಕಣಂತೆ. ಅಯ್ಯೋ ಏನಂದ್ರೆ ಇವಾಗ ಈ ಮಂಜು ಅವನಲ್ಲಿ ಮಂಜು ನಿಮ್ಮಗ ಅವನಿಗೆ ಶಬರಿಮಲೆಗೆ ಮಾಲೆ ಹಾಕ್ಬೇಕಂತ ನೋಡ್ರಿ. ಅದನ್ನೇ ಇಟ್ಕೊಂಡು ಅವಾಗಿಂದವ ಅವನ ಫ್ರೆಂಡ್ ಬೇರೆ ಬಂದಿದ್ದ, ಅವನು ಯಾರವನು ಪ್ರಜ್ವಲ. ಅವ್ರ ಅಪ್ಪ ಹೋಯ್ತೈತಂತೆ ಮಾಲೆ ಹಾಕೊಂಡು, ಅವರಪ್ಪ ಇವನು ಆ ಪ್ರಜ್ವಲನ್ನ ಸುನಿಲನ್ನ ಎಲ್ಲರನ್ನೂ ಕರ್ಕೊಂಡು ಹೋಯ್ತದಂತೆ. ಹಂಗಂತ ಹೇಳೈತಂತೆ ಅವರಪ್ಪ. ಅದಕ್ಕೆ ಕಳ್ಸಿ ಆಂಟಿ ಕಳ್ಸಿ ಆಂಟಿ ಅಂತವ ಅವನು ಬಂದು ನಿಂತಿದ್ದ ಇಷ್ಟೋ ತನಕ, ಈಗೆಲ್ಲ ಹೋದ. ಈ ನನ್ನ ಮಕ್ಳು ಇಷ್ಟಿಷ್ಟು ಇದ್ದವ್ರೆ, ಆ ಶಬರಿಮಲೆಗೆ ಮಾಲೆ ಹಾಕ್ತೀವಿ ಅಂದ್ರೆ ಹೆಂಗೆ ಕಳ್ಸೋಕಾಯ್ತದ ಹೇಳಿ? ಅದಕ್ಕೆ ನಾನು ಅತ್ತೆ ಹೇಳ್ತಾ ಇದ್ದು, ನಿಮ್ಮ ಅಪ್ಪನವೇ ಮುಂಚೆ ಮಾಲೆ ಹಾಕ್ತಿತ್ತು ಕಣಪ್ಪ ಅಂತವ ಅತ್ತೆ ಹೇಳ್ತಾ ಇದ್ರು. ಹಂಗೇನಾದರೂ ಈ ಕಿತ ಹಾಕ್ತೀನಿ ಅಂತಂದ್ರೆ ನಿಮ್ಮಪ್ಪ, ನಿಮ್ಮ ಅಪ್ಪನ ಜೊತೆಲಿ ಹೋಗ್ಬಿಟ್ ಬಾ, ನಿಮ್ಮ ಅಪ್ಪಿದ್ರೆ ಕಳಿಸ್ತೀವಿ, ಇಲ್ಲ ಅಂದ್ರೆ ನಾವು ಕಳ್ಸೋಕ್ಕಿಲ್ಲ, ಮನೇಲಿ ಯಾರಾದರೂ ಇದ್ದರೆ ಸರಿ, ಸುಮ್ಮನೆ ಒಬ್ಬೊಬ್ಬನೇ ಕಳ್ಸೋಕ್ಕಾಗಕ್ಕಿಲ್ಲ ಕಣಪ್ಪ, ಅವ್ರೊಬ್ಬರೇ ಪಾಪ ಮೂರು ಮೂರು ನಾಲ್ಕು ನಾಲ್ಕು ಮಕ್ಳು ನೋಡ್ಕೋಬೇಕು ಅಂದರೆ ಹೆಂಗಾಯ್ತದೆ ಅಂತವ ಹೇಳ್ತಾ ಇದ್ರು ಈಗ ತಾನೇ ಅತ್ತೆ. ನಾನುವೇ ಅದನ್ನೇ ಹೇಳ್ದೆ, ನಿಮ್ಮ ಅಪ್ಪಯ್ಯ ಕಳಿಸಿದ್ರೆ ನೀನು ಎಲ್ಲಿಗಾರು ಹೋಗ್ಬಿಟ್ಟು ಬಾರಪ್ಪ, ನಾನು ಏನು ಕೇಳಂಗಿಲ್ಲ, ನಿಮ್ಮ ಅಪ್ಪಯ್ಯ ಉಂಟು ನೀನು ಉಂಟು, ನಿಮ್ಮ ಅಪ್ಪಯ್ಯನ ಕರ್ಕೊಂಡೆ ಹೋಗ್ಬೇಕು ಜೊತೆಲಿ ಅಂತವ ಹೇಳಿದ್ದೀನಿ. ಈಗ ಮತ್ತೆ ಆಟ ಮಾಡ್ಕೊಂಡು ನಿಂತಿದ್ದ, ಅಷ್ಟೊತ್ತಿಗೆ ನೀವೇ ಬಂದ್ರಿ. ನಾವು ಅಲ್ಲಿಗೆ ಎಲ್ಲಾದರೂ ಬಾರ್ ರೋಡಲ್ಲಿ ಎಲ್ಲಾದರೂ ಇರ್ತೀರಲ್ಲ ನೀವು, ಅಲ್ಲಿಗೆ ಬರೋಣ ಅಂತವ ನೋಡ್ತಾಯಿದ್ದೋ, ಅಷ್ಟೊತ್ತಿಗೆ ನೀವೇ ಬಂದ್ಬಿಟ್ರಿ ಇಲ್ಲಿ. ಹಾಂ ರೀ, ಏನಾದರೂ ಹಾಕಬರೋಣ ತಿನ್ನೋಕ್ಕೆ? ಹಾಂ ಉಣ್ಣಿದ್ದೀರ ಏನು? ಬರೀ ಕುಡ್ಕೊಂಡು ಓಡಾಡ್ತಾ ಇದ್ದೀರಾ ಉಣ್ಗಿಂಡ್ರು? ಒಂದಿಟ್ಟು ಅನ್ನನೂ ಸೊಪ್ಪು ಸಾರು ಐತಿ, ಹಾಕಬರೋಣ?
ಬೇಡ ಬೇಡ ಸುಮಾ ಬೇಡ, ನಾನು ಆಲ್ರೆಡಿ ಊಟ ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಊಟನೂ ಬೇಡ ನೀರು ಬೇಡ, ನಾನು ತುಂಬ ಹೊಟ್ಟೆ ತುಂಬಿಸ್ಕೊಂಡು ಆರಾಮಾಗಿದ್ದೀನಿ. You don't worry about me, I am always perfect and shining. ಕುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ವೀಕ್ನೆಸ್ಸು. ಕುಡಿಯೋದೇ ನನ್ನ ಬಿಸ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ವೀಕ್ನೆಸ್ಸು. ಓಕೆ, ಇವಾಗ ನನ್ನ ಸಾಂಗಿಗೆ ತಕ್ಕಾಗೆ ನನ್ನ ಮಗ ಶಬರಿಮಲೆಗೆ ಹೋಗ್ತಿದ್ದಾನೆ ಅಂತ ಅಂದಮೇಲೆ ಅವನ್ನ ಕಳಿಸ್ಕೊಡ್ಲೇಬೇಕು. ಅದೇನೇ ನ್ಯಾಯ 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 ನೀತಿ ಧರ್ಮನ ನಾವು ಬಿಟ್ಟು ಬದುಕೋಕ್ಕಾಗಲ್ಲ. ಪಾಪ ಅವನು ಏನೋ ಖುಷಿಯಾಗಿ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದರೆ ನೀವ್ಯಾಕೆ ಇಬ್ರು ಬ್ಯಾಡ ಬ್ಯಾಡ ನಿಮ್ಮ ಅಪ್ಪಯ್ಯನ ಕರ್ಕೊಂಡು ಹೋಗಿ ಅಂತ ಅಂತ ಇದ್ದೀರಿ? ಅವ್ರು ಯಾರೋ ಬರ್ತಾರಂತಲ್ಲ, ಅವನ ಫ್ರೆಂಡ್ ಅವ್ರ ಅಪ್ಪ, ಅವ್ರ ಜೊತೆಲಿ ಹೋಗ್ಬಿಟ್ಟು ಬರ್ತಾನೆ. ನನ್ನ ಮಗ ಏನು ಚಿಕ್ಕವನಲ್ಲ, ಅವನು ಈಗ ಬೆಳೆದು ದೊಡ್ಡವನಾಗಿ ಜವಾಬ್ದಾರಿ ತಗೋತಾ ಇದ್ದಾನೆ. ಆದ್ದರಿಂದ ನಾವು ಅವನ್ನ ಕಳಿಸ್ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಇಂತಿ ನಿಮ್ಮ ಸೀನಪ್ಪ ಎಲ್ಲರಿಗೂ ಹೇಳ್ತಾ ಇರೋದು ಒಂದೇ ಮಾತು ಕಣಪ್ಪ, ನೀವು ಎಲ್ಲಾದರೂ ಹೋಗ್ರಪ್ಪ, ಏನಾದರೂ ಮಾಡ್ರಪ್ಪ, ನನ್ನ ಮಾತ್ರ ಕರಿಬೇಡ್ರಪ್ಪ, ನನ್ನ ಮಗನ್ನ ಕಳಿಸ್ಬಿಡ್ರಪ್ಪ, ನಾನು ಮಾತ್ರ ಹೋಗಲ್ಲಪ್ಪ, ಈಗಲೇ ಹೇಳ್ತಾ ಇದ್ದೀನಲ್ಲಪ್ಪ, ನಾನು ನಿನ್ನ ಸೀನಪ್ಪ, ನಾನು ನಿಮ್ಮ ಸೀನಪ್ಪ.
ಅಪ್ಪಯ್ಯ, ನೀನು ಹಿಂಗೆ ನಾನು ಬರೋಕಿಲ್ಲ, ಅವನ್ನೆಲ್ಲರೂ ಕಳಿಸಿ ಅಂತ ಹೋದ್ರೆ ಕಳ್ಸಕ್ಕಿಲ್ಲ ಕಣ ಅಪ್ಪಯ್ಯ. ಆವಾಗ್ಲಿಂದನೂ ನಾನು ಕೇಳಿ ಕೇಳಿ ಸಾಕಾಗಿವ್ನಿ. ಇವು ಅಜ್ಜಿನೂ ಅಮ್ಮನೂ ಇಬ್ಬರು ಸೇರ್ಕೊಂಡು ನಿಮ್ಮ ಅಪ್ಪಯ್ಯ ಬಂದರೆ ಕರ್ಕೊಂಡೋಗು, ನಿಮ್ಮ ಅಪ್ಪಯ್ಯ ಬಂದರೆ ಕರ್ಕೊಂಡೋದ್ರೆ ಕಳಿಸ್ತೀವಿ ಅಂತಲೇ ಹೇಳ್ತವ್ರೆ. ನೀನು ನೋಡಿದ್ರೆ ನಾನೆಲ್ಲೂ ಬರೋಕ್ಕಿಲ್ಲ, ಬೇಕಿದ್ರೆ ಕಳಿಸಿ ಅಂತ ಆಡ್ ಬೇರೆ ಹೇಳ್ತಾ ಇದೀಯ. ಹೋಗಪ್ಪಯ್ಯ, ಹಿಂಗೆ ಆದರೆ ನೀವಿಬ್ಬರು ಹಿಂಗೆ ಮಾಡ್ಕೊಂಡ್ರೆ ನಾನು ಕಳ್ಸೋಕ್ಕಿಲ್ಲ. ಹೇಳಪ್ಪಯ್ಯ, ನೀನೇ ಅಜ್ಜಿಗೂ ಅಮ್ಮಂಗೂ ಕಳ್ಸೋಕೆ ಹೇಳಪ್ಪಯ್ಯ.
My dear mummy and ಹೆಂಡತಿ ಇಬ್ಬರೂ ಒಂದು ಮಾತು ಕೇಳ್ಕೊಳ್ಳಿ. ಅವನು ಪಾಪ ಶಬರಿಮಲೆಗೆ ಮಾಲೆ ಹಾಕ್ತೀನಿ ಅಂತ ಆಸೆ ಪಟ್ಬಿಟ್ಟವನೇ. ಅವನ ಆಸೆಗೆ ನಾವು ಕಲ್ಲಾಕಬಾರ್ದು. ಅವನು ಶಬರಿಮಲೆಗೆ ಹೋಗಿ ಖುಷಿ ಖುಷಿಯಾಗಿ ದೇವರ ದರ್ಶನ ಮಾಡಿಕೊಂಡು ಅವನಿಗೆ ಬೇಕಾಗಿರೋದನ್ನ ಬೇಡ್ಕೊಂಡು ಬಂದರೆ ಅವನಿಗೆ ಏನು ಬೇಕು ಎಲ್ಲನೂ ಸಿಗುತ್ತೆ. ಯಾಕೆ ಮಮ್ಮಿ, ನಿಮಗೆ ಗೊತ್ತಿಲ್ವಾ ಮಮ್ಮಿ? ನಾನು ಚಿಕ್ಕ ವಯಸ್ಸಿಂದನೇ ಹೋಗ್ತಿರ್ಲಿಲ್ವಾ ಮಮ್ಮಿ ಶಬರಿಮಲೆಗೆ? ನಾನವಾಗ ನಮ್ಮ ಅಪ್ಪಯ್ಯನ ಜೊತೆ ಹೋಗ್ತಿದ್ದೆ. ಆದರೆ ಇವಾಗ ನನ್ನ ಮಗ ತುಂಬ ಸ್ಟ್ರಾಂಗ್ ಹುಡುಗ ಆಗವನೆ. ಅವನಿಗೆ ಯಾರ ಅವಶ್ಯಕತೆನೂ ಇಲ್ಲ ಮಮ್ಮಿ. ಅವನು ಒಬ್ಬನೇ ಹೋಗಿ ಆರಾಮಾಗಿ ಶಬರಿಮಲೆದು ಇನ್ನೇನೇನು ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ಕಡೆನೂ ಹೋಗು ಮಗನೇ ನೀನು. ನಾನು ಕೇಳಲ್ಲ ಮಗನೇ ನಿನ್ನ ಏನು. ನಿಮ್ಮ ಅಜ್ಜಿ ನಿಮ್ಮ ಅವ್ವ ಕೇಳಲಿಲ್ಲ ಅಂದರೆ ಕತ್ತೆ ಬಾಲ ಕುದ್ರೆ ಜುಟ್ಟು ಹಂಗೆ ಬಿದ್ದಿರಲಿ ಅವರು. ನಿನ್ನ ಪಾಡಿಗೆ ನೀನು ಹೋಗು ಬಾ. ಏನಂತೀಯ? ಆಯ್ತಾ?
ಅಪ್ಪಯ್ಯ, ಹಂಗೆ ಆಗಕ್ಕಿಲ್ಲ ಕಣಪ್ಪಯ್ಯ. ನೀನೇನೋ ಹಂಗೆ ಅಂದ್ಬಿಟ್ಟು ಹೋಯ್ತೀಯ. ನಾನೇನಾದರೂ ಅಜ್ಜಿ ಮಾತನ್ನು ಅವ್ವನ ಮಾತನ್ನು ಮೀರಿ ಏನಾದರೂ ಶಬರಿಮಲೆಗೆ ಹೋದೆ ಅಂದರೆ ಇಬ್ಬರೂ ಕಾಲು ಮುರಿದು ಕೈ ಕೊಟ್ಟು ಕೂರಿಸ್ತಾರೆ ರೂಮಲ್ಲಿ. ನಿನ್ಗೇನು ಗೊತ್ತಪ್ಪ? ನೀನೇನವ ಆ ಬಾರಲ್ಲಿ ಇರ್ತೀಯ ಯಾವಾಗಲೂ, ಅಪರೂಪಕ್ಕೆ ಬತ್ತೀಯ ಮನೆಗೆ ಹೋಯ್ತೀಯ, ನಿನಗೆ ಏನು ಏನು ಹೇಳೋಕ್ಕಿಲ್ಲ. ಆಮೇಲೆ ನನಗೆ ಬೀಳೋದು ಬತಾಸ. ನೀನು ಅಜ್ಜಿನೂ ಅಮ್ಮನೂ ಒಪ್ಸು ಅಂದರೆ ಅವ್ರನ್ನ ಕೇಳ್ದಂಗೆ ಹೋಗು ಅಂತ ಹೇಳ್ತೀಯಲ್ಲ ನೀನು. ಹೋಗಪ್ಪಯ್ಯ, ನಿನ್ನ ಬೇರೆ ಕೇಳೋಕೆ ಬಂದು ನಾವು. ಅಪ್ಪಯ್ಯ ಅಪ್ಪಯ್ಯ ಪ್ಲೀಸ್ ಕಣಪ್ಪಯ್ಯ, ನೀನು ಬಾರಪ್ಪಯ್ಯ. ನೀನು ಬಂದರೆ ಇವರಿಬ್ಬರೂ ನಾನು ಕಳಿಸ್ತೀನಿ ಅಂತ ಹೇಳ್ತವ್ರಲ್ಲ. ಬಾರಪ್ಪಯ್ಯ ಪ್ಲೀಸ್ ಕಣಪ್ಪಯ್ಯ, ನೀನು ಬಂದರೆ ನನಗೂ ಖುಷಿ ಆಯ್ತದೆ, ಬಾರಪ್ಪಯ್ಯ. ಇಬ್ಬರೂ ಜೊತೆಗೆ ಹೋಗಿ ಜೊತೆಗೆ ಬರೋಣ, ಅಲ್ಲಿ ನಾನೇ ನೋಡ್ಕೊತೀನಿ ನಿನ್ನ. ಬಾ. ಆಮೇಲೆ ಕುಡಿಯೋದೆಲ್ಲವ ಈ ಕಡೆಯಿಂದ ಮಾಲೆ ಹಾಕ್ತಾ ಕುಡಿಬಾರ್ದಂತೆ ಕಣಪ್ಪಯ್ಯ. ಅದಕ್ಕೆ ಒಂದು 2 ದಿನ ಮುಂಚೆ ಹಾಕು ಸಾಕು. ನೀನೇನು ಜಾಸ್ತಿ ದಿನ ಎಲ್ಲವ ಮಾಲೆ ಹಾಕ್ಬೇಡ ಕಣಪ್ಪಯ್ಯ. ಒಂದು 2 ದಿನ ಮುಂಚೆ ಇಲ್ಲ ಒಂದಿನ ಮುಂಚೆ ಹಾಕತ್ತಾರಲ್ಲ, ಈಗ ಪ್ರಜ್ವಲರ ಅಪ್ಪ ಹಂಗೆ ಅಂದಿರೋದು ನಮಗೆ, ಒಂದಿನ ಮುಂಚೆ ಹಾಕಲ್ರಲ್ಲ ಸಾಕು ಅಂತವ. ಹಂಗೆ ನೀನುವೇ ಒಂದಿನ ಮುಂಚೆ ಹಾಕಳಪ್ಪಯ್ಯ ಸಾಕು. ಆಮ್ಯಾಗ ನಾವೆಲ್ಲವ ಹೋಗಿ ಶಬರಿಮಲೆ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ಮೇಲೆ ತೀರವ ಕುಡ್ಕೊಳ್ವಂತ ಕಣಪ್ಪಯ್ಯ. ಇದು ಒಂದ್ಕಿತ ಬಾರಪ್ಪಯ್ಯ. ನನ್ನ ಎಲ್ಲೂ ಕರ್ಕೊಂಡು ಹೋಗಿಲ್ಲ ಕಣಪ್ಪಯ್ಯ ನೀನು. ಪ್ಲೀಸ್ ಬಾ. ಎಲ್ಲಿಗಾದ್ರೂ ನೀನು ಒಬ್ಬನೇ ಬರಬೇಕಾಗಿರೋದು. ಅವನು ಅಜ್ಜಿನೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಇಲ್ಲ ಅಂದರೆ ಅವ್ರನ್ನೇ ಕರ್ಕೊಂಡು ಹೋಗಿರುವೆ ನಾನು ಒಬ್ರನ್ನ. ಈಗ ಇಬ್ಬರು ಬರೋಂಗಿಲ್ವಂತೆ. ಹಾಂ, ಪ್ರಜ್ವಲರ ಅಪ್ಪಯ್ಯ ಹಂಗೆ ಅಂತಿದ್ರು, ಹೆಂಗಸ್ರೆಲ್ಲವ ಬರೋಂಗಿಲ್ಲ ಅಲ್ಲಿ ಅಂತವ. ಇಲ್ಲ ಅಂದಿದ್ದು ನಾನು ಅಜ್ಜಿನೂ ಅವ್ವನ್ನೂ ಕರ್ಕೊಂಡು ಹೋಗಿರುವೆ. ನನಗೂ ಇಷ್ಟ ಕಣಪ್ಪಯ್ಯ. ನನ್ನ ಫ್ರೆಂಡ್ಸ್ಗಳೆಲ್ಲರೂ ಹೆಂಗೆ ಹಾಕ್ತವ್ರು ಗೊತ್ತಾ? ಆ ಒಬ್ಬ ಅಂತೂ ನನ್ನ ಫ್ರೆಂಡು 8 ದಿನ ಮುಂಚೆನೇ ಹಾಕೊಂಡವನೆ, 9 ದಿನಕ್ಕೇನವ ಗೊತ್ತಾ? ಹಂಗೇನಾದ್ರು ನಾನು ಕೇಳ್ತಾ ಇವ್ನ, ಅಷ್ಟೊಂದು ದಿನ ಹಾಕ್ತೀನಿ ಮಾಲೆ ಅಂತವ? ಇಲ್ಲ ತಾನೆಯ. ಒಂದೇ ದಿನ ಕಣಪ್ಪಯ್ಯ ಕೇಳ್ತಿರೋದು. ಅವತ್ತೇ ಮಾಲೆ ಹಾಕಿಸ್ಕೊಂಡು ಮಾರನೇ ದಿನ ಹೋಗ್ಬೋದಂತೆ ಶಬರಿಮಲೆಗೆ. ಹಾಂ, ಅಲ್ಲೆಲ್ಲ ಹೋಗಿ ಬರಬೇಕು ಅಂತ ನನಗೂ ಇಷ್ಟ ಕಣಪ್ಪಯ್ಯ. ಬಾರಪ್ಪಯ್ಯ, ನೀನು ಬಂದರೆ ಜೊತೆಗೆ ಅಜ್ಜಿನೂ ಅಮ್ಮನೂ ಕಳಿಸ್ತಾರೆ ನನ್ನ, ಏನು ಹೇಳೋದಿಲ್ಲ. ಅದಕ್ಕೆ ಬಾ ಅಂತ ಕರಿತಿರೋದು ನಿನ್ನ.
No, no, my dear son, ಆಗಲ್ಲ ಅಂದರೆ ಅದು ಆಗದೇ ಇರೋದು. ಏನಂದರೆ ನನಗೆ ಆವಾಗ ವಯಸ್ಸಿನ ಕಾಲದಲ್ಲಿ ನಾನು ಶಬರಿಮಲೆಗೆ 15 ಸಲ ಹೋಗಿ ಬಂದಿದ್ದೀನಿ, ಆಯಿತಾ? ಕೇಳಿಸ್ಕೊ my dear son, ನಾನು 15 ಸಲ ಹೋಗಿ ಬಂದಿರುವ ಮನುಷ್ಯ. ನನಗೆ ಇದೆಲ್ಲ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಒಂದಿನ ಹಿಂದೆ ಮಾಲೆ ಹಾಕ್ಬೋದು ಅಂತನೂ ಗೊತ್ತು, ಮಾಲೆ ಹಾಕಿದ್ಮೇಲೆ ಎಣ್ಣೆ ಎಲ್ಲ ಹೊಡಿಬಾರ್ದು ಅಂತನೂ ಗೊತ್ತು. ಅದೇ ಕಾರಣಕ್ಕೆ ನಾನು ಮಾಲೆ ಹಾಕೋದನ್ನು ಬಿಟ್ಬಿಟ್ಟೆ ಕಣಪ್ಪ. ಇವಾಗಂತೂ ನಾನು ಕುಡ್ದು ಕುಡ್ದು ಅಭ್ಯಾಸ ಆಗಿರೋದ್ರಿಂದ ನಾನು ಇವಾಗ ಮಾಲೆ ಹಾಕೋಕ್ಕಾಗಲ್ಲ. ಆಮೇಲೆ ನಾನು ಮಾಲೆ ಹಾಕೊಂಡು ಏನಾದರೂ ಕುಡಿದ್ರೆ ಅದು ಅಪಚಾರ ಆಗ್ಬಿಡುತ್ತೆ ಕಣಪ್ಪ. ಹಂಗೆಲ್ಲ ಮಾಡಬಾರ್ದು. ಅದಕ್ಕೆ ಹೇಳ್ತಾ ಇವ್ನಿ, you don't worry, ನೀನು ಆರಾಮಾಗಿ ಹೋಗಿ ಆರಾಮಾಗಿ ಬರ್ತೀಯಾ. ನಿನ್ನ ಫ್ರೆಂಡ್ ಯಾರೋ ಅಪ್ಪ ಬರ್ತಾರೆ ಅಂತ ಹೇಳ್ದಲ್ಲ, ಅವ್ರ ಜೊತೆಗೆ ಹೋಗ್ಬಿಟ್ಟು ಬಾ. My dear mummy, Mother India, please accept the request, please. ಅವನನ್ನು ಕಳಿಸಿ, ಅವನು ಶಬರಿಮಲೆಗೆ ಹೋಗಿ ದೇವ್ರ ದರ್ಶನ ಮಾಡಿ ಬರ್ತಾನೆ. ನಮಗೂ ಎಲ್ಲ ಒಳ್ಳೇದಾಗುತ್ತೆ my dear mummy. ಇದು ಒಂದು ಸರಿ ಪಾಪ ಅವನು ಆಸೆ ಪಡ್ತವನೆ, ಕಳಿಸ್ಬಿಡಿ. ನಾನಂತೂ ಹೋಗೋಕ್ಕಾಗಕ್ಕಿಲ್ಲ. This is the my final decision ಅಷ್ಟೇ. ನಾನಂತೂ ಹೋಗೋಕ್ಕಾಗಕ್ಕಿಲ್ಲ.
ಥೂ, ಒಳ್ಳೆ ಪೀಕ್ಲಾಟಕ್ಕೆ ತಂದು ಇಟ್ಬಿಟ್ನಲ್ಲ ನಿಮ್ಮ ಮಂಜ. ಲೇ ಪಾಪ, ನೀನು ಒಳ್ಳೆ ಹಿಂಗೆ ಪರದಾಡ್ತಿದ್ಯಲ್ಲ, ನಮಗೆ ಇನ್ನೇನು ಚಿಂತೆ ಇಲ್ಲ ಕಣ್ಲಾ. ನೀನು ಹೋಗು, ಶಬರಿಮಲೆಗೆ ಹೋಗ್ಬೇಡ ಅಂತ ಹೇಳ್ತಾ ಇಲ್ಲ, ಮಾಲೆ ಹಾಕ್ಬೇಡ ಅಂತ ಹೇಳ್ತಾ ಇಲ್ಲ. ದೇವ್ರ ದರ್ಶನ ಮಾಡಬಾರ್ದು ಅಂತ ಯಾರಾದ್ರು ಹೇಳಾರ? ಅದು ನನ್ನಂಥ ದೇವ್ರ ಭಕ್ತರು ಹಂಗೆಲ್ಲ ಹೇಳಾರ? ದೇವ್ರ ದರ್ಶನ ಮಾಡಬಾರ್ದು ಕಣಪ್ಪ, ಹೋಗ್ಬಾರ್ದು ಅಂತವ. ಏನಂತಂದರೆ ಅಲ್ಲೆಲ್ಲಾದ್ರೂ ಹೋಗಿ ನೀನು ಒಂದೀಟು ಕಳ್ದು ಗಿಳ್ದು ಹೋಗ್ಬಿಟ್ರೆ ಏನಪ್ಪ ಮಾಡೋದು ಅಂತವ ಚಿಂತೆ ಅಷ್ಟೇ ನಮಗೆ. ಇರೋನೊಬ್ಬ ಮೊಮ್ಮಗ ಶಬರಿಮಲೆಲಿ ಹೋಗಿ ಕಳ್ದೋದ ಅಂತ ಹೇಳಿದ್ರೆ ಏನು ಮಾಡೋಣ ಹೇಳು? ಅದಕ್ಕೆ ನಾನು ಬೇಡ ಬೇಡ ಅಂತಿರೋದು ಅಷ್ಟೇ ಬಿಟ್ಟರೆ ಇನ್ನೇನಿಲ್ಲ ಕಣಪ್ಪ. ನನ್ನ ಕಡೆಯಿಂದಂತೂ ಇನ್ನೇನೂ ಇಲ್ಲ. ಎಲ್ಲರೂ ಕಳ್ದು ಗಿಳ್ದು ಹೋದರೆ ಅಂತವ ನನಗೆ ಚಿಂತೆ ಕಣಪ್ಪ.
ನಮಗೆ ನೀನು ಬಿಟ್ರೆ ಇನ್ನು ಯಾರು ತಾನೇ ಅವ್ರಲ್ಲ ಪಾಪ. ನೀನೇ ಅರ್ಥ ಮಾಡ್ಕೋಬೇಕಲ್ವೇನ್ಲ? ನಿಮ್ಮ ತಾತಂತೂ ನಿನ್ನ ಮೇಲೆ ಜೀವನ ಇಟ್ಟೈತಿ. ಒಂದಿನ ನೀನು ಅಲ್ಲಿ ಇಲ್ಲಿ ಹೋದ್ರೆ ಅಳ್ತಾ ಕೂತಿರ್ತದೆ, ನನ್ನ ಮೊಮ್ಮಗಿಲ್ಲ ನಂಗೆ ಬೇಸರ ಆಯ್ತೈತಿ ಅಂತವ. ಅಂಥದ್ರಲ್ಲಿ ನಿನ್ಗೇನಾದರೂ ಹೆಚ್ಚು ಕಡಿಮೆ ಆದದ್ದು ಏನು ಅಂತವ ಒಂಚೂರು ಭಯ ಕಣ್ಲ. ಅದಕ್ಕೆ ನಾನು ನಿಮ್ಮ ಅಮ್ಮ ಇಬ್ಬರೂ ಬೇಡ ಹೋಗೋದು ಅಂತ ಹೇಳ್ತಾ ಇರೋದು ಅಷ್ಟೇ, ಇನ್ನೇನಿಲ್ಲ. ಅಜ್ಜಿ, ನಾನು ಹಂಗೆಲ್ಲ ಕಳೆದು ಹೋಗೋಕ್ಕಿಲ್ಲ ಕಣಜ್ಜಿ, ಸುಮ್ಕಿರಜ್ಜಿ. ನನ್ನ ಫ್ರೆಂಡ್ಸು ಬರ್ತಾ ಇಲ್ವಾ, ಪ್ರಜ್ವಲ, ಸುನೀಲ ಎಲ್ಲರೂ? ನಾವೆಲ್ಲವ ಜೊತೆ ಜೊತೆಗೆ ಹೋಗ್ತೀವಿ, ಜೊತೆಗೆ ಬರ್ತೀವಿ. ಪ್ರಜ್ವಲರ ಅಪ್ಪನೂ ಇರ್ತಾರೆ. ಆಮೇಲೆ ನಮ್ಮ ಊರಲ್ಲಿ ಎಷ್ಟೊಂದು ಜನ ಮಾಲೆ ಹಾಕ್ತವ್ರಿ, 25-30 ಜನ ಹಾಕ್ತವ್ರಿ. ಅವರೆಲ್ಲ ಜೊತೆಗಿರ್ತಾರೆ ಕಣಜ್ಜಿ. ಎಲ್ಲರೂ ಒಟ್ಟಿಗೆ ಹೋಗಿ ಒಟ್ಟಿಗೆ ಬರ್ತೀವಿ ಕಣಜ್ಜಿ. ಪ್ಲೀಸ್ ಕಣಜ್ಜಿ, ಇದೊಂದು ಸರಿ. ಪ್ಲೀಸ್ ಕಣಜ್ಜಿ. ಲೇ ಪಾಪ, ಸುಮ್ಕಿರ್ಲ ಅತ್ಲಾಗಿ. ಆಗಕ್ಕಿಲ್ಲ ಅಂತ ಎಲ್ಲರೂ ಹೇಳ್ದಾಗ ಹಿಂಗೆ ಅಡ್ಬಾಯ್ ಹಾಕ್ದಾಗ ಹೋಗ್ಬಾರ್ದು, ಸುಮ್ಕಿದ್ಬಿಡ್ಬೇಕು. ಮುಂದಿನ ಕಿತ್ ನೋಡೋಣ, ಒಂದಿಟ್ಟು ದೊಡ್ಡವನಾಗಿರ್ತೀನಿ ನೀನು, ಅವಾಗ ತಿರವ ಹೋಗಿ ಬರುವಂತೆ. ಈ ಕಿತ ಬೇಡ ಬಿಡ್ಲ ಪಾಪ. ಸುಮ್ಮನೆ ಆಗ್ಬಿಡ್ಲ ತೆಗಿ, ಬೇಡ ತೆಗಿ. ಅಮ್ಮ, ಸುಮ್ಕಿರಮ್ಮ, ಅಜ್ಜಿ ಹೆಂಗಮ್ಮ ಒಪ್ಕೋತೈತಿ, ನೀನು ಬೇರೆ ಮಧ್ಯದಲ್ಲಿ ಬಂದು ಬೇಡ ಕಣ್ಲ ಪಾಪ, ಹಂಗೆ ಹಿಂಗೆ ಅಂತ ಬೇರೆ ಹೇಳ್ತೀಯ. ಸುಮ್ಕೆ ನಿಂತ್ಕೊಳಮ್ಮ, ನಂಗೆ ಗೊತ್ತು ನಿಂದು ಏನು ಚಿಂತೆ ಅಂತವ. ಎಲ್ಲರೂ ಹೇಳೋರೆ, ಮಾಲೆ ಎಲ್ಲ ಹಾಕಿದ್ರೆ ಮನೆ ಎಲ್ಲವ ಕ್ಲೀನ್ ಮಾಡ್ಕೋಬೇಕು, ಗುಡ್ಸಿ ಸಾರಿಸಿ ಎಲ್ಲ ಮಾಡಬೇಕು, ಧೂಳು ತೆಗಿಬೇಕು ಅಂತವ. ಅದಕ್ಕೆ ನೀನು ಎಲ್ಲ ಧೂಳೆಲ್ಲ ತೆಗಿಬೇಕು, ಎಲ್ಲ ಪಾತ್ರೆ ಗೀತ್ರೆ ಎಲ್ಲವ ತೆಗೆದು ತೊಳಿಬೇಕು, ಜೋಡಿಸ್ಬೇಕು, ಕೆಲಸ ಜಾಸ್ತಿ ಆಯ್ತದೆ ಅಂತವ. ನೀನು ಬೇಡ ಹೋಗೋದು, ಬೇಡ ಹೋಗೋದು ಅಂತ ಅಂತಿದ್ಯಾ. ನಂಗೆ ಗೊತ್ತಿಲ್ವ ನಿನ್ನ ಪಿಲಾನು? ಮೈಗಳಿ ಕಣಮ್ಮ ನೀನು, ನಂಗೆ ಗೊತ್ತು ನಿನ್ನ ಪಿಲಾನ್ ಏನು ಅಂತವ. ಹಿಂಗೆ ಮೋಸ ಮಾಡ್ತೀಯ ನೀನು. ಅಮ್ಮ, ಪ್ಲೀಸ್ ಕಣಮ್ಮ, ನಾನು ಹೆಲ್ಪ್ ಮಾಡ್ತೀನಿ ನಿಂಗೆ, ಪಾತ್ರೆ ಎಲ್ಲವ ತೊಳ್ಕೊಡ್ತೀನಿ, ಎಲ್ಲ ಜೋಡಿಸ್ಕೊಡ್ತೀನಿ, ಮನೆ ಕೆಲಸ ಎಲ್ಲವ ಮಾಡಿಕೊಡ್ತೀನಿ. ಇದೊಂದ್ಕಿತ ಹೋಗಕ್ಕೆ ಹ್ಞೂ ಅಂತ ಹೇಳಮ್ಮ. ನಾನು ಏನು ಮತ್ತೆ ಮತ್ತೆ ಬಂದು ಕೇಳ್ತಾ ಇದ್ದೀನ ನಿನ್ನ? ಹೋದ್ಕಿತ ಸ್ಕೂಲಿಂದವ ಟೂರ್ ಹೋಗಿದ್ರಲ್ಲ ಮೈಸೂರಿಗೆ, ಅವಾಗ ಕಳಿಸಿದ್ದ ನೀನು? ಇಲ್ಲ ತಾನೆಯ? ಬೇಡ ಕಣ್ಲ ಪಾಪ, ಇವಾಗ ದುಡ್ಡಿಲ್ಲ ಅಂತ ಅಂದಿದ್ದಕ್ಕೆ ನಾನು ದುಡ್ಡಿಲ್ಲ ನಮ್ಮ ಮನೇಲಿ ಅಂತ ಅಂದ್ಬಿಟ್ಟು ಅರ್ಥ ಮಾಡ್ಕೊಂಡು ಸುಮ್ಮನಾಗ್ಲಿಲ್ವಾ? ಇವಾಗೇನು ಶಬರಿಮಲೆಗೆ ಏನು ಖರ್ಚಾಗಲ್ಲ ಕಣಮ್ಮ, ಸ್ವಲ್ಪ ಖರ್ಚು ಅಷ್ಟೇ ಕಣಮ್ಮ. ಆಮೇಲೆ ಮಾಲೆ ಹಾಕ್ದಾಗ ಜನ ಎಲ್ಲ ಬರ್ತಾರಲ್ಲ, ಅವರು ಎಲ್ಲವ ದುಡ್ಡು ಕೊಟ್ಟು ಹೋಯ್ತಾರಂತೆ. ಆ ದುಡ್ಡಲ್ಲಿ ಆಯ್ತದ ಕಣಮ್ಮ ಹೋಗಿ ಬರೋಕ್ಕೆಲ್ಲ ಖರ್ಚು. ನೀನು ಸುಮ್ಕಿರಮ್ಮ ಪ್ಲೀಸ್, ನಾನು ಹೋಗ್ಬಿಟ್ಟು ಬರ್ತೀನಿ. ಅಜ್ಜಿನ ಹೆಂಗೆ ಒಪ್ಪಿಸ್ತೀನಿ, ನೀ ಸುಮ್ಮನಿರಮ್ಮ ನೀನು, ಪ್ಲೀಸ್ ಕಣಮ್ಮ. ಥೂ ಲೋ ಪಾಪ, ಹಂಗೇನಿಲ್ಲ ಕಣ್ಲೇ. ಏ, ಮನೆ ಕ್ಲೀನ್ ಮಾಡ್ಸೋಕ್ಕಾಯ್ತದೆ ಅಂತವ ನಾನು ಹಂಗಂತೀನ? ನೀನು ಎಲ್ಲರೂ ತಪ್ಪಿಸ್ ಗಿಪ್ಪಿಸ್ಕೊಬಿಟ್ರೆ, ಮೊದಲೇ ತಲಟೆ ನೀನು, ತಲಟೆ, ಅದಕ್ಕೆ ನನಗೆ ಚಿಂತೆ ಅಷ್ಟೇ, ಬಿಟ್ರೆ ಇನ್ನೇನಿಲ್ಲ ಕಣ್ಲ. ನೀನು ಸುಮ್ಮನೆ ಹಿಂಗೆ ಆಡ್ತೀಯಲ್ಲಪ್ಪ. ನಾನೇನು ಯಾವತ್ತಾರು ಹೇಳಿದ್ದೀನ ಕೆಲಸ ಮಾಡೋಕೆ ಕಷ್ಟ ಆಯ್ತದೆ ಅಂತವ? ಹೋಗಪ್ಪ ಆಯಿತು, ನಿಮ್ಮ ಅಜ್ಜಿ ಕಳಿಸಿದ್ರೆ ಹೋಗ್ ಬಾ, ನಂದು ಏನು ಅಭ್ಯಂತರ ಇಲ್ಲ ಕಣಪ್ಪ. ನಿನ್ನಿಷ್ಟ, ನಿಮ್ಮ ಅಜ್ಜಿ ಇಷ್ಟ, ಇಬ್ರೂ ಮಾತಾಡ್ಕೊಳ್ಳಿ. ಅಜ್ಜಿ ಕಳ್ಸಿದ್ರೆ ಹೋಗ್ಬಿಟ್ಟು ಬಾ ತೆಗಿ. ಅಜ್ಜಿ ಹೇಳಜ್ಜಿ, ಹ್ಞೂ ಅಂತ ಹೇಳಜ್ಜಿ. ಅಜ್ಜಿ ಪ್ಲೀಸ್ ಕಣಜ್ಜಿ, ಇದೊಂದ್ಕಿತ ಹೋಗ್ಬಿಟ್ಟು ಬರ್ತೀನಿ.
ದೇವಸ್ಥಾನಕ್ಕೆ ಅಲ್ವೇನಜ್ಜಿ, ಪ್ಲೀಸ್ ಕಣಜ್ಜಿ. ಆಯ್ತು ಕಣ್ ಬಿಡ್ಲ ಪಾಪ. ಅತ್ತಗಿ ಇಷ್ಟೊಂದು ಕೇಳ್ತಾ ಇದೆಯಲ್ಲ, ಇನ್ನೇನು ಮಾಡೋದು? ನಿಮ್ಮ ಅಪ್ಪನೂ ಅಂದವನೇ, ನಿಮ್ಮ ಅವ್ವನೂ ಇನ್ನೇನು ಅಂದವಳೆ. ನಿಮ್ಮ ಅಜ್ಜನ ಒಂದ್ಕಿತ ಕೇಳ್ತೀನಿ ಒಂದು ಮಾತು. ನಿಮ್ಮ ಅಜ್ಜನ ಬೇರೆ ಐತಲ್ಲಪ್ಪ, ಆಮೇಲೆ ನಾನು ಅಂದು ನಿಮ್ಮ ಅಜ್ಜನ ಕೈಲಿ ಬೈಸ್ಕೊಳ್ಳೋರು ಯಾರು? ನನಗಾಗಕ್ಕಿಲ್ಲ ಕಣಪ್ಪ. ಆಮೇಲೆ ನನಗೆ ಬೈತಾನೆ, ನೀನೇ ಕಣ್ಲೆ ಕಳ್ಸಿದ್ಯಾ ವೈದನ, ಅವನೇನು ಹೋಗ್ತೀನಿ ಅಂದಿರಲಿಲ್ಲ, ಹಂಗೆ ಹಿಂಗೆ ಅಂತವ ನಾನು ಬೈಸ್ಕೋಬೇಕಾಯ್ತದೆ. ಆಗ ಒಂದು ಮಾತು ಕೇಳ್ತೀನಿ ನಿಮ್ಮ ಅಜ್ಜನ, ಹಿಂಗೆ ಹೋಯ್ತೀನಿ ಅಂತ ಅಂದ್ಕೊಂಡ್ರೆ ಏನು ಮಾಡೋದು ಅಂತವ. ಹ್ಞೂ, ಹೋಗ್ಬಿಟ್ಟು ಬರಲಿ ಅಂತಂದರೆ ಹೋಗು, ನಂದೇನು ಅಭ್ಯಂತರ ಇಲ್ಲ ಕಣಪ್ಪ, ಆಯಿತಾ? ಆಮೇಲೆ ಹುಷಾರಾಗಿ ಹೋಗ್ಬೇಕು. ತರಲೆ ಗಿರ್ಲೆ ಎಲ್ಲ ಆಡ್ಕೊಂಡು ಬಸ್ಸಿಂದ ಇಣುಕ್ ನೋಡೋದು ಅದು ಇದು ಎಲ್ಲ ಮಾಡಬಾರ್ದು. ಅಲ್ಲುವೇ ಕಲ್ಲು ಮುಳ್ಳಿನ ದಾರಿ ಅಂತ ಅಂತಾರೆ. ಒಂದಿಟ್ಟು ನೋಡ್ಕೊಂಡು ದಾರಿಲಿ ನಿಧಾನಕ್ಕೆ ಹೋಗ್ಬೇಕು ಕಣಪ್ಪ. ಏನು ಗೊತ್ತಾಯ್ತೇನು? ನೀನು ಅಲ್ಲಿ ಹೋಗಿ ಅದು ಇದು ತಲಾಟೆಗಳು ಮಾಡಂಗಿದ್ರೆ, ಮೇಲಿಂದ ಕುಣಿಯೋದು, ಕುಣ್ಕೊಂಡು ಓಡಾಡೋದು, ಅಲ್ಲಿ ಇಲ್ಲಿ ಓಡೋದು ಅವೆಲ್ಲ ಮಾಡಂಗಿದ್ರೆ ಈಗಲೇ ಹೇಳ್ಬಿಡು, ಕಳ್ಸೋಕ್ಕಿಲ್ಲ. ಅವ್ರ ಪ್ರಜ್ವಲರ ಅಪ್ಪನ್ನ ಕೇಳ್ತೀನಿ ಇವಾಗ ಹೋಗಿ, ಹೆಂಗೆ ಏನು ಅಂತ ಎಲ್ಲ ವಿಚಾರಿಸ್ಕೊ ಬರ್ತೀನಿ. ಎಷ್ಟು ದುಡ್ಡು, ಬಸ್ಗೆಲ್ಲ ದುಡ್ಡು ಕೊಡಬೇಕಲ್ಲ, ಅದೆಲ್ಲ ಕೇಳ್ಕೊ ಬರ್ತೀನಿ. ನೋಡ ನೀರು, ನಿಮ್ಮ ಅಜ್ಜಂಗೆ ಹೇಳ್ತೀನಿ, ಎಲ್ಲನೂ ಕೇಳ್ಕೊಬೋದು. ಅದೇನು ಹೇಳ್ತದೆ ಅಂತ ನೋಡ್ಕೊಂಡು ಆಮೇಲೆ ಕಳ್ಸೋಣ ತೆಗಿ. ಪಾಪ ದೇವ್ರ ಸನ್ನಿಧಿಗೆ ಹೋಗ್ತೀನಿ ಅಂತ ಅಂತಿದ್ಯಾ, ಬೇಡ ಅನ್ನೋಕೆ ನನಗೂ ಮನ್ಸು ಬರ್ತಿಲ್ಲ ಕಣ್ಲ, ಅದಕ್ಕೆ ಹ್ಞೂ ಅಂತ ಇವ್ನಿ. ಹಂಗಂತವ ಅದೇ ಅಭ್ಯಾಸ ಮಾಡ್ಕೊಂಡು ಅಲ್ಲಿಗೆ ಇಲ್ಲಿಗೆ ಹೋಯ್ತೀನಿ ಅಂತ ಹೊಂಟೆ, ನಾಲ್ಕು ಬಾರಿಸ್ತೀನಿ, ಈಗಲೇ ಹೇಳ್ತಾ ಇದೀನಿ ನೋಡು. ಹಾಂ, ಓಕೆ ಓಕೆ ಅಜ್ಜಿ, ನೀನು ಇಷ್ಟು ಹೇಳಿದ್ರೆ ಓಕೆ. ಹಾಂ, ಅಜ್ಜನ ಹೆಂಗವ ನಾನು ಒಪ್ಪಿಸ್ತೀನಿ ಬಿಡು, ನೀನೇನು ತಲೆ ಕೆಡ್ಸ್ಕೊಬೇಡ. ಒಂದ್ಸರಿ ಹೇಳು ಅಷ್ಟೇ, ಆಮೇಲೆ ಅಜ್ಜನ ಒಪ್ಸೋದು ನನ್ನ ಜವಾಬ್ದಾರಿ. ಹಾಂ, ನಮ್ಮ ಅಜ್ಜ ಯಾವಾಗಲೂ ಬೇಡ ಅನ್ನಕ್ಕಿಲ್ಲ, ನಾನು ಏನು ಕೇಳಿದ್ರು ಹ್ಞೂ ಅಂತ ಕೊಡಿಸ್ತದೆ. ಅಂಥದ್ರಲ್ಲಿ ನಾನು ಶಬರಿಮಲೆಗೆ ಹೋಯ್ತೀನಿ ಅಂದರೆ ಬೇಡ ಅಂತದ? ಏನೂ ಅನ್ನಕ್ಕಿಲ್ಲ, ಒಪ್ಕೋತದಪ್ಪ ನಮ್ಮ ಅಜ್ಜ. ಈಗ ಮೊದಲಿಗೆ ಅಜ್ಜಿ ಪ್ರಜ್ವಲನ ಮನೆಗೆ ಹೋಗಿ ಕೇಳ್ಕೊಬರೋದು ನಡಿ, ಹೋಗೋಣ. ಹಾಂ, ಬಿರ್ಬಿರ್ನ ಹೋಗಿ ಕೇಳ್ಕೊಬಂದ್ಬಿಡೋಣ. ಅದೇನೇನೋ ಕೇಳಬೇಕು ಅಂದಲ್ಲ ನೀನು. ಓಹೋ, ಏನಾತ್ರ ಏನಾತ್ರ ನೋಡಪ್ಪ ನಿಂದು. ಎಲ್ಲಾದರೂ ಹೊಂಡ್ಬೇಕು ಅಂದರೆ ನಿನಗೆ ಏನು ಸುಸ್ತು ಗಿಸ್ತು ಏನಾಗಕ್ಕಿಲ್ಲ ಬಿಡು ನಿನಗೆ. ಒಂದು ಕಾಲು ಆಚಿಕೆ ಇರ್ತದೆ ಮನೆಯಿಂದ ಆಚಿಕೆ. ಹಾಂ, ಸರಿ ನಡಿಯತ್ತ, ಹೋಗಿ ಕೇಳ್ಕೊಬರೋಣ. ವೀಕ್ಷಕರೇ, ಇವತ್ತಿನ ವಿಡಿಯೋನ ನಾವು ಇಲ್ಲೇ ಮುಕ್ತಾಯ ಮಾಡ್ತಾ ಇದ್ದೀವಿ. ವೀಕ್ಷಕರೇ, ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ವೀಕ್ಷಕರೇ.
ವೀಕ್ಷಕರೇ, see you in the next video. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ. ಟಾಟಾ, ಬಾಯ್ ಬಾಯ್, ಸಿಯಾ ವೀಕ್ಷಕರೇ.